ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆ ನಿಜವೇ ಎಂಬುದನ್ನು ಮೊದಲನೇ ಭಾಗ ವಿಡಿಯೋದಲ್ಲಿ ನಾವು ಧ್ಯಾನ ಮಾಡಿದ್ದೇವೆ. ಆ ವಿಡಿಯೋ ಲಿಂಕನ್ನು ಡೆಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ನೋಡದೇ ಇರುವವರು ದಯವಿಟ್ಟು ಅದನ್ನು ನೋಡಿರಿ. ಇವತ್ತು ಅನೇಕ ದೇವರ ಮಕ್ಕಳ ಮಧ್ಯದಲ್ಲಿ ರಹಸ್ಯ ಬರುವಿಕೆ ಮತ್ತು ಎರಡನೆಯ ಬರುವಿಕೆ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳು, ಗೊಂದಲಗಳು ಕಾಣಬರುತ್ತವೆ. ಕೆಲವೊಮ್ಮೆ ಬೈಬಲ್ ವಾಕ್ಯ ಭಾಗವು ರಹಸ್ಯ ಬರುವಿಕೆಯನ್ನು ಬಗ್ಗೆ ಮಾತನಾಡುತ್ತಿದೆಯೇ ಅಥವಾ ಎರಡನೆಯ ಬರುವಿಕೆಯನ್ನು ಬಗ್ಗೆ ಮಾತನಾಡುತ್ತಿದೆಯೇ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ. ಆದಾಗ್ಯೂ ಕೊನೆ ಕಾಲದ ಪ್ರವಾದನೆಯ ವಚನಗಳನ್ನು ಧ್ಯಾನ ಮಾಡುವಾಗ ಎರಡರ ನಡುವಿನ ವ್ಯತ್ಯಾಸಗಳನ್ನು ಕಂಡುಹಿಡಿಯುವುದು ಬಹಳ ಮುಖ್ಯ. ಈ ವಿಡಿಯೋದಲ್ಲಿ ಯೇಸುಕ್ರಿಸ್ತನ ರಹಸ್ಯ ಬರುವಿಕೆ ಮತ್ತು ಎರಡನೆಯ ಬರುವಿಕೆ ನಡುವಿನ 5 ವ್ಯತ್ಯಾಸಗಳನ್ನು ನಾವು ನೋಡಲಿದ್ದೇವೆ. ಆದುದರಿಂದ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿರಿ. ಈ ಸಂದೇಶವು ನಿಮಗೆ ಆಶೀರ್ವಾದವಾಗಿದ್ದರೆ ಇತರರಿಗೂ ಹಂಚಿಕೊಳ್ಳುವುದಕ್ಕೆ ಮರೆಯಬೇಡಿರಿ. ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಬನ್ನಿರಿ, ದೇವರ ವಾಕ್ಯಕ್ಕೆ ಹೋಗೋಣ. ಪ್ರಿಯವಾದ ದೇವರ ಜನರೇ, ರಹಸ್ಯ ಬರುವಿಕೆ ಅನ್ನುವಂಥದ್ದು ಯೇಸು ಕ್ರಿಸ್ತನು ಭೂಮಿಯಿಂದ ಆತನ ಸಭೆಯನ್ನು, ಚರ್ಚನ್ನು ತೆಗೆಯುವುದಕ್ಕೆ ಮಧ್ಯ ಆಕಾಶದಲ್ಲಿ ಬರುವಂತಹ ಒಂದು ಘಟನೆಯಾಗಿದೆ. ಇದನ್ನು ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ರಿಂದ 18 ಮತ್ತು ಮೊದಲನೇ ಕೊರಿಂದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 50ರಿಂದ 54 ವಾಕ್ಯ ಭಾಗಗಳಲ್ಲಿ ನೋಡುತ್ತೇವೆ. ಈ ವಾಕ್ಯ ಭಾಗವು ಯೇಸುಕ್ರಿಸ್ತನ ರಹಸ್ಯ ಬರುವಿಕೆಯನ್ನು ಬಗ್ಗೆ ಮಾತನಾಡುತ್ತಾ ಇದೆ. ಕಡೆ ತುತ್ತೂರಿಯು ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಪಡೆಯುವಷ್ಟರೊಳಗಾಗಿ ಮಾರ್ಪಡುವೆವು. ತುತ್ತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು. ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು, ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಕೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು ಎಂಬುದಾಗಿ ಈ ವಾಕ್ಯ ಭಾಗಗಳಲ್ಲಿ ನಾವು ಓದುತ್ತೇವೆ. ಇದು ಯೇಸುಕ್ರಿಸ್ತನ ರಹಸ್ಯ ಬರುವಿಕೆ. ಇದು ಸಭೆಗೋಸ್ಕರ ಬರುವಂತ ಒಂದು ಬರುವಿಕೆ.
ಎರಡನೇ ಬರುವಿಕೆ ಅನ್ನುವಂಥದ್ದು ಯೇಸು ಕ್ರಿಸ್ತನು ಈ ಭೂಮಿಗೆ ಬಂದು ಕ್ರಿಸ್ತ ವಿರೋಧಿಯಾಗಿರುವ ಆಂಟಿ ಕ್ರೈಸ್ಟನನ್ನು ಮತ್ತು ಅವನನ್ನು ಸೇರಿದವರನ್ನು ನಾಶ ಮಾಡಿ ಈ ಭೂಮಿಯ ಮೇಲೆ 1000 ವರ್ಷಗಳು ಆಳ್ವಿಕೆ ಮಾಡಲು ಆತನ ರಾಜ್ಯವನ್ನು ಸ್ಥಾಪಿಸುವ ಒಂದು ಘಟನೆಯಾಗಿದೆ. ಇದನ್ನು ಮಿಲ್ಲೇನಿಯಲ್ ಕಿಂಗ್ಡಮ್ ಅಂತ ಹೇಳುತ್ತಾರೆ. ಇದನ್ನು ಪ್ರಕಟಣೆಯ ಪುಸ್ತಕ 19ನೇ ಅಧ್ಯಾಯ 11ರಿಂದ 14ವರೆಗೂ ಇರುವ ವಾಕ್ಯ ಭಾಗದಲ್ಲಿ ಕಾಣಬಹುದು. ಈಗ ರಹಸ್ಯ ಬರುವಿಕೆ ಮತ್ತು ಎರಡನೇ ಬರುವಿಕೆ ನಡುವಿನ 5 ವ್ಯತ್ಯಾಸಗಳು ಏನೆಂಬುದನ್ನು ನೋಡೋಣ. ಮೊದಲನೇದಾಗಿ, ರಹಸ್ಯ ಬರುವಿಕೆಯಲ್ಲಿ ಏನಾಗುತ್ತದೆ? ಸಭೆ ಅಥವಾ ವಿಶ್ವಾಸಿಗಳು ಮಧ್ಯ ಆಕಾಶದಲ್ಲಿ ಯೇಸು ಕ್ರಿಸ್ತನನ್ನು ಎದುರು ನೋಡುವುದಕ್ಕಾಗಿ ಒಯ್ಯಲ್ಪಡುತ್ತಾರೆ. ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4:17. ಎರಡನೇ ಬರುವಿಕೆಯಲ್ಲಿ ಯೇಸು ಕ್ರಿಸ್ತನೊಂದಿಗೆ ಈ ಸಭೆ ಭೂಮಿಗೆ ಮತ್ತೆ ತಿರುಗಿ ಬರುತ್ತದೆ. ಇದನ್ನು ಪ್ರಕಟಣೆ 19:14ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಎರಡನೇ ವ್ಯತ್ಯಾಸ ಏನೆಂದರೆ, ರಹಸ್ಯ ಬರುವಿಕೆ ಉಪದ್ರವ ಕಾಲದ ಮುಂಚೆ ನಡೆಯುತ್ತದೆ. ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5:9, ಪ್ರಕಟಣೆ 3:10 ಈ ವಾಕ್ಯ ಭಾಗವನ್ನು ಓದಿ ನೋಡಿರಿ. ಆದರೆ ಎರಡನೇ ಬರುವಿಕೆ ಉಪದ್ರವ ಕಾಲದ ಕೊನೆಯಲ್ಲಿ ಅಥವಾ ಉಪದ್ರವ ಕಾಲಗಳು ಆ ನಂತರ ಸಂಭವಿಸುವ ಒಂದು ಘಟನೆಯಾಗಿದೆ. ಪ್ರಕಟಣೆಯ ಪುಸ್ತಕದಲ್ಲಿ 6ನೇ ಅಧ್ಯಾಯದಿಂದ 19ನೇ ವಾಕ್ಯವಾಗುವ 19ನೇ ಅಧ್ಯಾಯವರೆಗೂ ನೀವು ಓದಿ ನೋಡ್ರಿ. ಈ ಉಪದ್ರವ ಕಾಲದ ಘಟನೆಗಳೆಲ್ಲ ಮುಕ್ತಾಯ ಆಗುವಾಗ ಆ ಸಂದರ್ಭದಲ್ಲಿ ನಡೆಯುವಂಥದ್ದು ಎರಡನೇ ಬರುವಿಕೆ. ಮೂರನೇ ವ್ಯತ್ಯಾಸ ಏನಂದರೆ, ರಹಸ್ಯ ಬರುವಿಕೆ ಅನ್ನುವಂಥದ್ದು ಬರಲಿಕ್ಕಿರುವ ಉಪದ್ರವ ಕಾಲದಿಂದ ವಿಶ್ವಾಸಿಗಳನ್ನು ಬಿಡುಗಡೆ ಮಾಡಿ ಭೂಮಿಯಿಂದ ಅವರನ್ನು ತೆಗೆಯುವಂಥ ಒಂದು ಕ್ರಿಯೆ, ಅವರನ್ನು ರಕ್ಷಿಸುವಂಥ ಒಂದು ಕ್ರಿಯೆಯಾಗಿರುತ್ತದೆ. ಅಂದರೆ ಸಭೆ ವಿಶ್ವಾಸಿಗಳು ಉಪದ್ರವ ಕಾಲಕ್ಕೆ ಒಳಗಾಗುವುದಿಲ್ಲ. ರಹಸ್ಯ ಬರುವಿಕೆ ಅನ್ನುವಂಥದ್ದು ಇದು ಒಂದು ರಕ್ಷಣೆಯ ಒಂದು ಘಟನೆಯಾಗಿದೆ. ಉಪದ್ರವ ಕಾಲದಿಂದ ವಿಶ್ವಾಸಿಗಳಿಗೆ ಸಿಗುವಂಥ ಒಂದು ರಕ್ಷಣೆ. ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ರಿಂದ 17ವರೆಗೂ ಮತ್ತು 5ನೇ ಅಧ್ಯಾಯದಲ್ಲಿ 9ನೇ ವಾಕ್ಯ, ಇದನ್ನು ಓದಿ ನೋಡಿರಿ. ಎರಡನೇ ಬರುವಿಕೆ ಅನ್ನುವಂಥದ್ದು ಏನು ಗೊತ್ತಾ? ಎರಡನೇ ಬರುವಿಕೆಯಲ್ಲಿ ಕ್ರಿಸ್ತ ವಿರೋಧಿಯನ್ನು, ಅವನನ್ನು ಸೇರಿದವರನ್ನು, ಅವಿಶ್ವಾಸಿಗಳನ್ನು ನ್ಯಾಯ ತೀರ್ಪಿಗೆ ಒಳಪಡಿಸಿ ಭೂಮಿಯಿಂದ ತೆಗೆಯುವಂಥ ಒಂದು ಘಟನೆ. ಇದನ್ನು ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 40-41 ವಾಕ್ಯ ಭಾಗವನ್ನು ಓದಿ ನೋಡ್ರಿ. ಎರಡರಲ್ಲಿ ಏನಾಗುತ್ತದೆ? ರಹಸ್ಯ ಬರುವಿಕೆಯಲ್ಲಿ ಸಭೆ ತೆಗೆಯಲ್ಪಡುತ್ತದೆ ಭೂಮಿಯಿಂದ. ಯಾಕೆ? ರಕ್ಷಣೆಗಾಗಿ. ಎರಡನೇ ಬರುವಿಕೆಯಲ್ಲಿ ಆಂಟಿಕ್ರೈಸ್ಟ್ ಮತ್ತು ಅವಿಶ್ವಾಸಿಗಳು ಭೂಮಿಯಿಂದ ತೆಗೆಯಲ್ಪಡುತ್ತಾರೆ. ಯಾವುದಕ್ಕಾಗಿ? ನ್ಯಾಯ ತೀರ್ಪಿಗೆ ಒಳಪಟ್ಟು ಅವರು ನೀಗಿಸಲ್ಪಡುತ್ತಾರೆ. ನಾಲ್ಕನೇ ವ್ಯತ್ಯಾಸ ಏನಂದ್ರೆ, ರಹಸ್ಯ ಬರುವಿಕೆಯಲ್ಲಿ ರೆಪ್ಪೆ ಪಡೆಯುವಷ್ಟರಲ್ಲಿ ನಾವು ಏನಾಗುತ್ತೇವೆ? ಮಾರ್ಪಾಡು ಹೊಂದುತ್ತೇವೆ. ಇದರ ಹೆಸರೇ ಏನು? ರಹಸ್ಯ ಬರುವಿಕೆ. ಅಂದರೆ ರಹಸ್ಯವಾಗಿ ನಡೆಯುವಂಥ ಒಂದು ಘಟನೆ. ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 50ರಿಂದ 54 ವಾಕ್ಯಗಳು. ಆದರೆ ಎರಡನೇ ಬರುವಿಕೆಯಲ್ಲಿ ಎಲ್ಲರೂ ನೋಡಬಹುದು. ರಹಸ್ಯ ಬರುವಿಕೆಯಲ್ಲಿ ಯಾರು ಯೇಸು ಕ್ರಿಸ್ತನನ್ನು ನೋಡಲಿಕ್ಕಾಗಲ್ಲ, ಅದು ಸಭೆಯವರಿಗಾಗಿ. ಆದರೆ ಎರಡನೇ ಬರುವಿಕೆಯಲ್ಲಿ ಎಲ್ಲರೂ ಯೇಸು ಕ್ರಿಸ್ತನನ್ನು ನೋಡಬಹುದು. ಇದನ್ನು ಪ್ರಕಟಣೆಯ ಪುಸ್ತಕ 1ನೇ ಅಧ್ಯಾಯ 7ನೇ ವಾಕ್ಯ ಮತ್ತು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 24ನೇ ಅಧ್ಯಾಯ 29-30 ವಾಕ್ಯಗಳಲ್ಲಿ ನಾವು ನೋಡಬಹುದು. ಆತನನ್ನು ಇರಿದವರು ಕೂಡ ಆತನನ್ನು ನೋಡುತ್ತಾರೆ ಎಂಬುದಾಗಿ ಪ್ರಕಟಣೆಯ ಪುಸ್ತಕದಲ್ಲಿ ನಾವು ಓದುತ್ತೇವೆ. ಐದನೇ ವ್ಯತ್ಯಾಸ ಏನಂದ್ರೆ, ರಹಸ್ಯ ಬರುವಿಕೆ ಯಾವ ಸಂದರ್ಭದಲ್ಲಿ ಬೇಕಾದರೂ ನಡೆಯಬಹುದು. ತೀತನಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 13ನೇ ವಾಕ್ಯ, ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ರಿಂದ 18, ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 50ರಿಂದ 54, ಈ ವಾಕ್ಯ ಭಾಗಗಳನ್ನು ಓದಿ ನೋಡಿ. ಆದರೆ ಎರಡನೇ ಬರುವಿಕೆ ಕೊನೆ ಕಾಲದಲ್ಲಿ ನಡೆಯಬೇಕಾದ ಪ್ರವಾದನೆಯ ವಾಕ್ಯಗಳು ನೆರವೇರುವ ತನಕ ಬರುವುದಿಲ್ಲ. ಅಂದರೆ ಕೊನೆ ಕಾಲದಲ್ಲಿ ಕೆಲವೊಂದು ಘಟನೆಗಳು ನಡೆಯಬೇಕು. ಏನೆಲ್ಲ ಆಗಬೇಕು? ಯೇಸು ಕ್ರಿಸ್ತನ ರಹಸ್ಯ ಬರುವಿಕೆಯಲ್ಲಿ ಸಭೆ ಒಯ್ಯಲ್ಪಡುತ್ತದೆ. ಆ ನಂತರ ಆಂಟಿಕ್ರೈಸ್ಟು ಹೊರಗೆ ಬರುತ್ತಾನೆ. ಇಸ್ರೇಲ್ ದೇಶದಲ್ಲಿ ಮೂರನೇ ದೇವಾಲಯವು ಕಟ್ಟಲ್ಪಡುತ್ತದೆ. ಆಂಟಿಕ್ರೈಸ್ಟ್ 7 ವರ್ಷ ಕಾಲಗಳು ಈ ಭೂಮಿ ಮೇಲೆ ಆಳ್ವಿಕೆ ಮಾಡುತ್ತಾನೆ. ಉಪದ್ರವ ಕಾಲಗಳು, ಮಹಾ ಉಪದ್ರವ ಕಾಲಗಳು ಇರುತ್ತದೆ. ಆ ಮಹಾ ಉಪದ್ರವ ಕಾಲಗಳ ಮಧ್ಯದಲ್ಲಿ ಅನೇಕ ಯಹೂದಿಗಳು ರಕ್ಷಣೆ ಒಳಗೆ ಬರುತ್ತಾರೆ. ಈ ಘಟನೆಗಳೆಲ್ಲ ಆ ನಂತರ ಕೊನೆಯಲ್ಲಿ ಯೇಸು ಕ್ರಿಸ್ತನು ಈ ಭೂಮಿಗೆ ಬರುತ್ತಾನೆ. ಅದು ಎರಡನೆಯ ಬರುವಿಕೆ. ಈ ಘಟನೆಗಳೆಲ್ಲ ಆಗುವ ತನಕ ಎರಡನೇ ಬರುವಿಕೆ ಬರುವುದಿಲ್ಲ. ಇದನ್ನು 2 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಾಕ್ಯ, ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 15ರಿಂದ 30, ಪ್ರಕಟಣೆ 6ನೇ ಅಧ್ಯಾಯದಿಂದ 18ನೇ ಅಧ್ಯಾಯ ತನಕ. ಈ ವಾಕ್ಯಗಳಲ್ಲಿ ಬರೆಯಲ್ಪಟ್ಟ ಎಲ್ಲ ಘಟನೆಗಳು ನೆರವೇರುವ ತನಕ ಎರಡನೇ ಬರುವಿಕೆ ಬರುವುದಿಲ್ಲ. ಈಗ ಈ 5 ವ್ಯತ್ಯಾಸಗಳನ್ನು ನೀವು ತಿಳ್ಕೊಂಡಿದ್ದೀರಿ. ಸುಮಾರು ವಾಕ್ಯಗಳನ್ನು ಹೇಳಿದ್ದೇನೆ. ಈ ವಾಕ್ಯವನ್ನು ಮತ್ತೊಮ್ಮೆ ನೀವು ಮನೆಗಳಲ್ಲಿ ಓದಿ ನೋಡ್ರಿ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸುತ್ತಾನೆ.
ಇನ್ನು ಮುಂದೆ ಬರುವ ವಿಡಿಯೋದಲ್ಲಿ ರಹಸ್ಯ ಬರುವಿಕೆ ಮತ್ತು ಎರಡನೇ ಬರುವಿಕೆ ಪ್ರತ್ಯೇಕವಾಗಿ ಇರುವುದು ಏಕೆ ಮುಖ್ಯ ಎಂಬುದನ್ನು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. ಯೇಸು ಕ್ರಿಸ್ತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆತನು ಅತಿ ಬೇಗನೆ ಬರಲಿಕ್ಕಿದ್ದಾನೆ. ಸಭೆಯವರಾಗಿ ಎಲ್ಲರೂ ನಾವು ಸಿದ್ಧರಾಗೋಣ. ಸುವಾರ್ತೆಯನ್ನು ಸರ್ವ ಜನರಿಗೂ ನಾವು ಸಾರೋಣ. ನಾವು ಸಿದ್ಧರಾಗೋಣ, ಇತರರನ್ನು ಸಿದ್ಧಪಡಿಸೋಣ. ಮಾರನಾದ ಯೇಸು ಕ್ರಿಸ್ತನು ಅತಿ ಬೇಗನೆ ಬರಲಿಕ್ಕಿದ್ದಾನೆ. ಕರ್ತನು ಈ ವಾಕ್ಯವನ್ನು ಕೇಳಿದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.